Hello guys, welcome back to Captured Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನ್ಯೂ ಕ್ಯಾಲೆಂಡರ್ ಇಯರ್ ಬಂತು, ಸೊ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ vlog ಅಪ್ಲೋಡ್ ಮಾಡಿದೆ ಆಲ್ಮೋಸ್ಟ್ ಟೂ ವೀಕ್ಸ್ ಮೇಲಾಯಿತು. ಯಾಕೆ vlog ಅಪ್ಲೋಡ್ ಮಾಡಿಲ್ಲ ಅಂದರೆ ನನಗೊಂದು ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಅನ್ನೋದಂಗೆಲ್ಲ ಅನ್ಪ್ರೆಡಿಕ್ಟೇಬಲ್. ಸ್ವಲ್ಪ ಟೂ ವೀಕ್ಸ್ ನನಗೆ ಅಷ್ಟೊಂದೇನು ಆರಾಮಿರಲಿಲ್ಲ. ಸೊ ಅದಕ್ಕಾಗಿ ನಾನು ಅಷ್ಟೇನು ಶೂಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವಾಗ ನಾನು ಆರಾಮಾಗಿದ್ದೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ vlog ಅಪ್ಲೋಡ್ ಮಾಡ್ತೀನಿ. ಇದು ಬಂದು ಬ್ರೇಕ್ಫಾಸ್ಟಿಗೆ ಪಡ್ಡು ಮಾಡಿದ್ದೆ. ಪಡ್ಡುಗೆ ನಾನು ಈ ದೋಸೆ ಬ್ಯಾಟರ್ ಉಳಿದಿರುತ್ತಲ್ವ, ಸೊ ಅದನ್ನೇ ನೆಕ್ಸ್ಟ್ ಡೇ ಬಂದು ಪಡ್ಡು ಮಾಡ್ಕೋತೀನಿ. ಪಡ್ಡುನ ಕೆಲವರು ತುಂಬ ಇಷ್ಟಪಟ್ಟು ತಿಂತಾರೆ, ಬಟ್ ನನ್ನ ಮನೇಲಿ ಅಷ್ಟೊಂದೇನು ಫ್ಯಾನ್ಸ್ ಇಲ್ಲ ಇದಕ್ಕೆ. ಓಕೆ ಅನ್ನೋ ಥರ, ಓಕೆ ಪಡ್ಡುನ ಅಂತಾರೆ, ಬಟ್ ಅದರಲ್ಲೇನು ಅಷ್ಟೊಂದು ಸ್ಪೆಷಲ್ ಅನ್ನೋ ಥರ ಯಾರೂ ರಿಯಾಕ್ಟ್ ಮಾಡಲ್ಲ. ಒನ್ ವೀಕ್ ಪ್ರಾಪ್ತಿಗೆ ಬಂದು ಕ್ರಿಸ್ಮಸ್ ಹಾಲಿಡೇ ಇತ್ತು. ಇವರೇನಂದರೆ ಪ್ರಾಪ್ತಿ ಇದ್ದಾಳಲ್ಲ, ಇವಳು ಯಾವತ್ತು ಸ್ಕೂಲ್ ಇರುತ್ತಲ್ಲ ಅವತ್ತು ಎದ್ದೇಳೋದಿಲ್ಲ, ಲೇಟಾಗಿ ಎದ್ದು ಬಿಡ್ತಾಳೆ. ಈ ಕ್ರಿಸ್ಮಸ್ ಹಾಲಿಡೇಸಲ್ಲೆಲ್ಲ ಬೇಗ ಎದ್ದು ಬಿಡ್ತಾಳೆ. ಮಧ್ಯಾಹ್ನ ಲಂಚಿಗೆ ಬಂದು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ರಾಗ್ಯ ಬಂದು ಎದ್ದೇಳೋದು ಲೇಟ್, ಆಲ್ಮೋಸ್ಟ್ ಒಂದು ನೈನ್ ನೈನ್ ತರ್ಟಿಗೆ ಹಿಂಗೆ ಎದ್ದೇಳ್ತಾಳೆ. ಇನ್ನು ರಾತ್ರಿ ಲೇಟಾಗಿ ಮಲಗಿದ್ರೆ ಇನ್ನೊಂದು ಟೆನ್ ಟೆನ್ ತರ್ಟಿಗೆ ಹಿಂಗೆ ಎದ್ದೇಳ್ತಾಳೆ. ಎದ್ದ ನಂತರ ನಂದು cooking ಆವಾಗ ಮಧ್ಯಾಹ್ನದ ಸ್ಟಾರ್ಟ್ ಆಗಿರುತ್ತಲ್ವ, ಸೊ ಅವಳು ಹಿಂದ್ಗಡೆನೇ ಇರ್ತಾಳೆ. ಸೊ ನಾನಿವಾಗ ಹೀರೆಕಾಯಿ ಪಲ್ಯಕ್ಕೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಎಣ್ಣೆ, then ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಆನಿಯನ್ನು, then tomato ಎಲ್ಲ ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಟೊಮೆಟೊ ಎಲ್ಲ ಒಗ್ಗರಣೆಯಲ್ಲಿ ಅದು ಫ್ರೈ ಆದ ನಂತರ ನೆಕ್ಸ್ಟ್ ನಾನಿಲ್ಲಿ ಹೀರೆಕಾಯಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು, then ಒಂದು ಸ್ವಲ್ಪ ಸಾಲ್ಟು, ಇದೆರಡನ್ನ ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಇಲ್ಲಿ ನಾನು ತೆಂಗಿನಕಾಯಿ ತುರಿ ಆ್ಯಡ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಸಿಂಪಲ್ ಆಗಿರುತ್ತೆ, ಬಟ್ ಗಂಜಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು.
ಆ್ಯಂಡ್ ನಾನಿಲ್ಲಿ ಈವ್ನಿಂಗ್ ಸ್ನ್ಯಾಕ್ಸಿಗೆ mangalorebajji ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಕರ್ಡ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಸಕ್ಕರೆ, then ಒಂದು ಸ್ವಲ್ಪ ಜೀರಿಗೆ, then ಒಂದು ಸ್ವಲ್ಪ ಸಾಲ್ಟು, ಇದಿಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾನಿಲ್ಲಿ ಒಂದು ಕಾಲು ಅಥವಾ ಹಾಫ್ ಸ್ಪೂನಷ್ಟು ಸೋಡಾ ಹುಡಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಮಿಕ್ಸ್ ಆದ ನಂತರ ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕರಿಬೇವು ಮತ್ತು ಗ್ರೀನ್ ಚಿಲ್ಲಿ ಇದೆಲ್ಲ ಅದನ್ನ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಒನ್ ಆ್ಯಂಡ್ ಹಾಫ್ ಕಪ್ಪಷ್ಟು ಮೈದಾ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ ಕರ್ಡಿಗೆ ಒನ್ ಆ್ಯಂಡ್ ಹಾಫ್ ಕಪ್ ಅಷ್ಟು ಮೈದಾ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ ಮೆಜರ್ಮೆಂಟು. ಇದನ್ನ ಈ ಥರ ಚೆನ್ನಾಗಿ ಬೀಟ್ ಮಾಡಿ ಆಲ್ಮೋಸ್ಟ್ ಒಂದು ತ್ರೀ ಅವರ್ ಇದನ್ನ ಹಂಗೆ ಬಿಡಬೇಕು. Then ಚೆನ್ನಾಗಿ ಬಿಸಿಯಾಗಿರೋ ಎಣ್ಣೆಗೆ ಈ ಥರ ಸ್ಪೂನಲ್ಲಿ ಅದನ್ನ ಬಿಟ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ರೌಂಡ್ ಶೇಪ್ ಬರೋ ಥರ ಬಿಟ್ಕೋಬಹುದು. ಇವನ್ ನಿಮಗೆ ಕೈಯಲ್ಲಿ ಬಿಡೋದಾದರೆ ಕೈಯಲ್ಲಿ ಕೂಡ ಬಿಟ್ಕೋಬಹುದು, ಪರವಾಗಿಲ್ಲ. ಇದನ್ನ ಈ ಥರ ಮಚ್ಚು ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದನ್ನು ಮಂಗಳೂರಲ್ಲಿ ಗೋಳಿ ಬಜೆ ಅಂತಲೇ ಕರೆಯೋದು. ಮಂಗಳೂರು bajji ಅಂತ ಈ ಕಡೆ ಕರೀತಾರೆ ಬೆಂಗಳೂರು ಸೈಡಲ್ಲಿ, ಬಟ್ ಅಲ್ಲಿ ಗೋಳಿ ಬಜೆನೇ ಅಂತ ಅನ್ನೋದು. ಈ ಥರ ಕರೆಕ್ಟಾಗಿ ಮಾಡಿಕೊಂಡ್ರೆ ಅದು ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿರುತ್ತೆ. ಬಟ್ ಇದಕ್ಕೆ ಟೀ ಮಸ್ಟ್, ಟೀ ಜೊತೆನೇ ಚೆನ್ನಾಗಿರೋದು ಇದು. ನೆಕ್ಸ್ಟ್ ನಾನಿಲ್ಲಿ ಸಿಂಪಲ್ಲಾಗಿ salad ಮಾಡ್ಕೋತಾ ಇದ್ದೀನಿ. ಅದಕ್ಕೆ ತಿನ್ನಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾರೆಟು, then cabbage, next ಸೌತೆಕಾಯಿ, then onion, next ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಾಫ್ ಲೆಮನ್ ಇದನ್ನು ಆ್ಯಡ್ ಮಾಡಿಕೊಂಡು ನೆಕ್ಸ್ಟು ಒಂದು ದೊಡ್ಡ ಬೆಳ್ಳುಳ್ಳಿನ ಈ ಥರ ಗ್ರೇಟ್ ಮಾಡಿ ಆ್ಯಡ್ ಮಾಡ್ಕೋಬೇಕು. ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. Then ಒಂದು ಸ್ವಲ್ಪ ಚಿಲ್ಲಿ ಪೌಡರು, then pepper, ಒಂದು ಸ್ವಲ್ಪ ಸಾಲ್ಟು, then ಒಂದು ಸ್ಪೂನಷ್ಟು ನಾನಿಲ್ಲಿ ಆಯಿಲ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸೈಡ್ ಡಿಶ್ ಥರ ಎಲ್ಲ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಈ vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.